Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತದ ಶತ್ರು ರಾಷ್ಟ್ರ ಅಂತಾನೆ ಕರೆಸಿಕೊಳ್ಳುವ ಪಾಕಿಸ್ತಾನದ ಪರಿಸ್ಥಿತಿ ಸದ್ಯ ಹೇಳತೀರದು. ಒಂದೆಡೆ ಉಗ್ರರ ಉಪಟಳ ಹೆಚ್ಚುತ್ತಾ ಇದ್ರೆ, ಇನ್ನೊಂದೆಡೆ ಜನರಿಗೆ ಊಟ ಮಾಡೋದಕ್ಕೂ ಗತಿಯಿಲ್ಲ. ಈ ನಡುವಲ್ಲೇ ಪಾಕಿಸ್ತಾನ ಇಬ್ಬಾಗವಾಗಲಿದೆಯಂತೆ. ಪಾಕಿಸ್ತಾನದ ಪಾರ್ಲಿಮೆಂಟ್ನಿಂದಲೇ ಇಂಥ ಮಾಹಿತಿ ಹೊರಬಿದ್ದಿದೆ. ಅಂದು ಸ್ವತಂತ್ರ ದೇಶವಾಗಿದ್ದ ಬಲೂಚಿಸ್ತಾನವನ್ನ ಮೋಸದಿಂದ ಕೈವಶ ಮಾಡಿಕೊಂಡಿದ್ದ ಪಾಕಿಸ್ತಾನದ ವಿರುದ್ಧವೇ ಬಲೂಚಿಗಳು ಸಿಡಿದೆದ್ದಿದ್ದಾರೆ. ಬಲೂಚಿಸ್ತಾನ ಹೋರಾಟದ ಹಿಂದೆ ಅಮೆರಿಕಾದ ಕೈವಾಡವಿದೆಯಾ? ಅಷ್ಟಕ್ಕೂ ಪಾಕಿಸ್ತಾನದಲ್ಲಿ ನಡೀತಿರೋದಾದ್ರೂ ಏನು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ. ನೀವು ಹಿಂದುತ್ವದ ಪೋಷಕರಾಗಿದ್ರೆ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಇತರರಿಗೆ ಶೇರ್ ಮಾಡಿ. ನಮ್ಮ ವಾಹಿನಿಯ ಯಾವುದೇ ವಿಡಿಯೋಗಳನ್ನ ಮೊದಲು ನೋಡಲು ಬೆಲ್ ಐಕನ್ ಪ್ರೆಸ್ ಮಾಡಿ. ಪಾಕಿಸ್ತಾನದ ಪ್ರಾಂತ್ಯವಾಗಿರುವ ಬಲೂಚಿಸ್ತಾನದಲ್ಲಿ 5ರಿಂದ 7 ಜಿಲ್ಲೆಗಳು ಸ್ವಾತಂತ್ರ್ಯ ಘೋಷಣೆ ಮಾಡಿಕೊಳ್ಳುವುದಕ್ಕೆ ಸಿದ್ಧವಾಗಿವೆ. ಪಾಕಿಸ್ತಾನ 1971ರಂತೆಯೇ ಛಿದ್ರ ಛಿದ್ರವಾಗಲಿದೆ. ಬಲೂಚಿಸ್ತಾನ ಸ್ವಾತಂತ್ರ್ಯ ಘೋಷಣೆ ಮಾಡಿದ ಮರುದಿನವೇ ವಿಶ್ವಸಂಸ್ಥೆ ಆ ದೇಶಕ್ಕೆ ಮಾನ್ಯತೆ ನೀಡಲಿ, ಸದ್ಯ ಪರಿಸ್ಥಿತಿ ನಮ್ಮ ಕೈ ಮೀರ್ತಿದೆ ಅಂತ ಹೇಳಿದ್ದು ಬೇರಾರೂ ಅಲ್ಲ, ಪಾಕಿಸ್ತಾನ ಅತ್ಯಂತ ಪುರಾತನ ರಾಜಕೀಯ ಪಕ್ಷದ ಜಮತೆ ಉಲೇಮಾ ಇಸ್ಲಾಂನ ಮುಖಂಡ ಫಜಲ್ ಉರ್ ರೆಹಮಾನ್. ಹೌದು, ಪಾಕಿಸ್ತಾನ ಸದ್ಯ ಛಿದ್ರ ಛಿದ್ರವಾಗಲು ಸಜ್ಜಾಗಿ ನಿಂತಿದೆ. ಊಟಕ್ಕಿಲ್ಲದೆ ಪರದಾಡ್ತಿರುವ ಪಾಕಿಸ್ತಾನಿಯರಿಗೆ ಇದೀಗ ದೇಶ ಉಳಿಸಿಕೊಳ್ಳೋದೇ ದೊಡ್ಡ ಚಿಂತೆಯಾಗಿದೆ. ಅಷ್ಟಕ್ಕೂ ಪಾಕಿಸ್ತಾನದಲ್ಲಿ ಏನ್ ನಡೀತಿದೆ ಗೊತ್ತಾ? ಅಂದು ಅಖಂಡ ಭಾರತವಾಗಿದ್ದ ಪಾಕಿಸ್ತಾನ ತನ್ನ ನರಿಬುದ್ಧಿಯಿಂದಲೇ ಭಾರತದಿಂದ ಬೇರ್ಪಟ್ಟಿತ್ತು. ಭಾರತಕ್ಕಿಂತಲೂ ಮೊದಲೇ ಸ್ವಾತಂತ್ರ್ಯ ಘೋಷಣೆ ಮಾಡಿಕೊಂಡಿದ್ರೂ ಕೂಡ ಪಾಕಿಸ್ತಾನ ಕಿತ್ತು ತಿನ್ನೋ ಬಡತನದಿಂದ ಹೊರಬಂದಿಲ್ಲ. ಕೃಷಿ ಪಾಕಿಸ್ತಾನದ ಜೀವನಾಧಾರವಾಗಿದ್ರೂ ಪಾಕ್ ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇಂದಿಗೂ ಅಭಿವೃದ್ಧಿಯಾಗಿಲ್ಲ. ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳಿಂದಲೂ ಆಹಾರ ಸಾಮಗ್ರಿಗಳನ್ನ ಪಾಕ್ ಆಮದು ಮಾಡಿಕೊಳ್ಳುತ್ತಿದೆ. ಹೀಗಾಗಿಯೇ ಆಹಾರ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಕೈಗಾರಿಕೆ, ತಾಂತ್ರಿಕತೆಯಲ್ಲಿಯೂ ಅಭಿವೃದ್ಧಿಯನ್ನ ಕಾಣದೆ ಸೊರಗಿ ಹೋಗಿದೆ ಪಾಕಿಸ್ತಾನ. ಭಾರತದಿಂದಲೇ ಹಲವು ವಸ್ತುಗಳನ್ನು ಆಮದು ಮಾಡಿಕೊಂಡು ಹೊಟ್ಟೆ ತುಂಬಿಸ್ಕೊಳ್ತಿರೋ ಪಾಕಿಸ್ತಾನ ಮಾತ್ರ ಭಾರತದ ಮೇಲೆ ನಂಜು ಕಾರೋದನ್ನ ಬಿಡ್ತಿಲ್ಲ. ಅಮೆರಿಕ, ಚೀನಾದ ಜೊತೆಗೆ ಕೈ ಜೋಡಿಸಿ ಭಾರತದ ಮೇಲೆ ನಿರಂತರವಾಗಿ ದಾಳಿ ನಡೆಸ್ತಾ ಇದ್ರೂ ಕೂಡ ಪೆಟ್ಟು ತಿಂದು ವಾಪಸ್ಸಾಗ್ತಿದೆ. ತನ್ನ ನರಿ ಬುದ್ಧಿಯೇ ಇದೀಗ ಪಾಕಿಸ್ತಾನಕ್ಕೆ ಮುಳುವಾಗಿದೆ. ಪಾಕಿಸ್ತಾನ ಇಬ್ಬಾಗವಾಗುವ ಹಂತಕ್ಕೆ ಬಂದು ತಲುಪಿದೆ.
ಪಾಕಿಸ್ತಾನ ಇಬ್ಬಾಗ, ಬಲೂಚಿಸ್ತಾನ್ ಹೊಸ ರಾಷ್ಟ್ರ. ಪಾಕಿಸ್ತಾನದಲ್ಲಿ ಒಟ್ಟು 4 ಪ್ರಾಂತ್ಯಗಳಿವೆ. ಪಂಜಾಬ್ ಪ್ರಾಂತ್ಯ, ಸಿಂಧ್ ಪ್ರಾಂತ್ಯ, ವಾಯುವ್ಯ ಪ್ರಾಂತ್ಯ ಹಾಗೂ ಬಲೂಚಿಸ್ತಾನ. ಸದ್ಯಕ್ಕೆ 3 ಪ್ರಾಂತ್ಯಗಳು ಪಾಕಿಸ್ತಾನದ ಹಿಡಿತದಲ್ಲಿದೆ. ಆದರೆ ಬಲೂಚಿಸ್ತಾನದಲ್ಲಿ ಮಾತ್ರ ದಂಗೆ, ಹಿಂಸಾಚಾರ ಮೇರೆ ಮೀರಿದೆ. ಒಂದೆಡೆ ಉಗ್ರರ ಉಪಟಳ ಹೆಚ್ಚಾಗ್ತಿದ್ದು, ಇಲ್ಲಿನ ಜನರು ಪಾಕಿಸ್ತಾನದಿಂದ ಬೇರ್ಪಡೋದಕ್ಕೆ ಹವಣಿಸ್ತಿದ್ದಾರೆ. ಬಲೂಚಿಸ್ತಾನ್ ಪಾಕಿಸ್ತಾನದ ಪ್ರಾಂತ್ಯವಾಗಿರೋ ಬಲೂಚಿಸ್ತಾನ್ ಇರಾನಿನ ಪ್ರಾಂತ್ಯದ ಸಿಸ್ತಾನ್ ಮತ್ತು ಬಲೂಚಿಸ್ತಾನ್, ನಿಮ್ರೂಜ್, ಹೆಲ್ಮಂಡ್ ಮತ್ತು ಕಂದಹಾರ್ ಪ್ರಾಂತ್ಯ ಹಾಗೂ ಅಫ್ಘಾನಿಸ್ತಾನದ ದಕ್ಷಿಣ ಭಾಗವನ್ನು ಆಕ್ರಮಿಸಿಕೊಂಡಿದೆ. ವಿಸ್ತೀರ್ಣದಲ್ಲಿ ನೋಡುವುದಾದರೆ ಪಾಕಿಸ್ತಾನದಲ್ಲಿಯೇ ಅತ್ಯಂತ ದೊಡ್ಡ ಪ್ರಾಂತ್ಯ ಬಲೂಚಿಸ್ತಾನ. ಇತರ ಪ್ರಾಂತ್ಯಗಳಿಗೆ ಹೋಲಿಕೆ ಮಾಡಿದರೆ ಇಲ್ಲಿನ ಜನಸಂಖ್ಯೆ ತೀರಾ ಕಡಿಮೆ. ಪಾಕಿಸ್ತಾನದ ಅತ್ಯಂತ ದೊಡ್ಡ ನಗರ ಅಂತ ಕರೆಸಿಕೊಳ್ಳುವ ಕ್ವೆಟ್ಟಾವನ್ನ ಕೂಡ ಈ ಬಲೂಚಿಸ್ತಾನ ಒಳಗೊಂಡಿದೆ. ಬಲೂಚ್ ಮತ್ತು ಪಶ್ತೂನ್ಗಳು ಇಲ್ಲಿನ ಮೂಲ ನಿವಾಸಿಗಳು. ಬಲೂಚಿಸ್ತಾನದಲ್ಲಿ ಹೇರಳ ಪ್ರಮಾಣದಲ್ಲಿ ಖನಿಜ ಸಂಪತ್ತು ಒಳಗೊಂಡಿದ್ದು ಪಾಕಿಸ್ತಾನದಲ್ಲಿಯೇ ಅತ್ಯಂತ ಶ್ರೀಮಂತ ಪ್ರಾಂತ್ಯ ಎನಿಸಿಕೊಂಡಿದೆ. ಅಷ್ಟೇ ಯಾಕೆ, ಅರಬಿಯನ್ ಸಮುದ್ರದಲ್ಲಿರುವ ಅತ್ಯಂತ ಪ್ರಮುಖ ಬಂದರಾಗಿರುವ ಗ್ವಾದರ್ ಬಂದರು ಇರೋದು ಕೂಡ ಇದೇ ಬಲೂಚಿಸ್ತಾನದಲ್ಲಿ. ಇಷ್ಟೆಲ್ಲ ಇದ್ರೂ ಕೂಡ ಬಲೂಚಿಸ್ತಾನ ಅಭಿವೃದ್ಧಿಯನ್ನೇ ಕಂಡಿಲ್ಲ. ಸ್ವತಂತ್ರ ದೇಶವಾಗಿತ್ತು ಬಲೂಚಿಸ್ತಾನ್, ಮೋಸದಿಂದ ಪಾಕ್ ಕೈವಶವಾಗಿದ್ದು ಹೇಗೆ? ಪಾಕಿಸ್ತಾನ ಒಂದು ರಾಜ್ಯವಾಗಿರುವ ಬಲೂಚಿಸ್ತಾನ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವತಂತ್ರ ದೇಶವಾಗಿತ್ತು. ಅಖಂಡ ಭಾರತದ ಭಾಗವಾಗಿದ್ದ ಬಲೂಚಿಸ್ತಾನದಲ್ಲಿ ರಾಜ ಮಹಾರಾಜರ ಆಳ್ವಿಕೆ ನಡೀತಿತ್ತು. ಭಾರತೀಯ ದೊರೆಗಳಾದ ಚಂದ್ರಗುಪ್ತ ಮೌರ್ಯ, ಅಶೋಕನ ಆಳ್ವಿಕೆಯಲ್ಲಿ ಸನಾತನ ಧರ್ಮವನ್ನ ಇಲ್ಲಿನ ಜನ ಪಾಲನೆ ಮಾಡ್ತಿದ್ರು. ನಂತರದಲ್ಲಿ ಹಲವು ಮುಸ್ಲಿಂ ದೊರೆಗಳು ಬಲೂಚಿಸ್ತಾನವನ್ನ ಕೈವಶ ಮಾಡಿಕೊಂಡಿದ್ರು. ನಂತರ ಭಾರತಕ್ಕೆ ಬಂದ ಬ್ರಿಟಿಷರು ಬಲೂಚಿಸ್ತಾನವನ್ನ ತಮ್ಮ ವಶಕ್ಕೆ ಪಡೆದು ಟ್ರೀಟಿ ಆಫ್ ಖಲತ್ ಮೂಲಕ ಬಲೂಚಿಸ್ತಾನವನ್ನ 4 ಭಾಗಗಳಾಗಿ ವಿಭಾಗಿಸಿದ್ರು. ಬ್ರಿಟಿಷರು ಭಾರತವನ್ನ ಬಿಟ್ಟು ತೊಲಗುವ ವೇಳೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎಂದು ಇಬ್ಬಾಗ ಮಾಡಿದ್ರು. ಅಂದು ಅಖಂಡ ಭಾರತದಲ್ಲಿದ್ದ ಅದೆಷ್ಟೋ ರಾಜ್ಯಗಳು ಭಾರತವನ್ನ ಸೇರ್ಪಡೆಯಾದ್ವು. ಆದರೆ ಬಲೂಚಿಸ್ತಾನದ ರಾಜನಾಗಿದ್ದ ಮೀರ್ ಅಹಮದ್ ಖಾನ್ ಪಾಕಿಸ್ತಾನದ ಜೊತೆಗೆ ಸೇರೋದಕ್ಕೆ ಸಿದ್ಧನಿರಲಿಲ್ಲ. ಬದಲಾಗಿ ಬಲೂಚಿಸ್ತಾನವನ್ನ ಬ್ರಿಟಿಷರಿಂದ ಅನುಮತಿ ಪಡೆದು ಸ್ವತಂತ್ರ ದೇಶವೆಂದು ಘೋಷಣೆ ಮಾಡಿದ್ರು. ಭಾರತವನ್ನ ಇಬ್ಬಾಗ ಮಾಡಿದ್ದ ಮೊಹಮ್ಮದ್ ಅಲಿ ಜಿನ್ನಾ ದೆಹಲಿಯಲ್ಲಿ ನಡೆದಿದ್ದ ರೌಂಡ್ ಟೇಬಲ್ ಸಭೆಯಲ್ಲಿ ಮೀರ್ ಅಹಮದ್ ಖಾನ್ ಬಳಿಯಲ್ಲಿ ಬಲೂಚಿಸ್ತಾನವನ್ನ ಪಾಕಿಸ್ತಾನಕ್ಕೆ ಸೇರ್ಕೊಳ್ಳಿ ಅಂತ ಆಫರ್ ನೀಡಿದ್ರು ಕೂಡ ಮೀರ್ ಅಹಮದ್ ಖಾನ್ ಜಿನ್ನಾ ಆಫರ್ ತಿರಸ್ಕಾರ ಮಾಡಿದ್ರು. ಆಗಸ್ಟ್ 12, 1947ರಲ್ಲಿ ಬಲೂಚಿಸ್ತಾನ ಸ್ವತಂತ್ರ ದೇಶ ಅಸ್ತಿತ್ವಕ್ಕೆ ಬಂದಿತ್ತು. ಬಲೂಚಿಸ್ತಾನಕ್ಕೆ ಪ್ರತ್ಯೇಕ ಧ್ವಜ, ಪ್ರತ್ಯೇಕ ಪಾರ್ಲಿಮೆಂಟ್ ಕೂಡ ರಚನೆಯಾಗಿತ್ತು. ಭಾರತವನ್ನು ಒಡೆದಿದ್ದ ಮೊಹಮ್ಮದ್ ಅಲಿ ಜಿನ್ನಾಗೆ ಮಾತ್ರ ಬಲೂಚಿಸ್ತಾನ ಪ್ರತ್ಯೇಕ ದೇಶವಾಗಿರೋದು ಸುತಾರಾಮ್ ಇಷ್ಟ ಇರಲಿಲ್ಲ.
ಇಂದಿನ ಪಾಕಿಸ್ತಾನದಲ್ಲಿರೋದು 40%ರಷ್ಟು ಭೂಭಾಗ ಇರೋದೇ ಬಲೂಚಿಸ್ತಾನದಲ್ಲಿ. ಅಷ್ಟೇ ಅಲ್ಲ, ಬಲೂಚಿಸ್ತಾನ ಅತ್ಯಂತ ಶ್ರೀಮಂತ ದೇಶವೂ ಹೌದು. ಇದೇ ಕಾರಣಕ್ಕೆ ಮೊಹಮ್ಮದ್ ಅಲಿ ಜಿನ್ಹಾ ಬಲೂಚಿಸ್ತಾನವನ್ನ ಕೈವಶ ಮಾಡಿಕೊಳ್ಳೋದಕ್ಕೆ ಮತ್ತೊಂದು ಗೇಮ್ ಪ್ಲಾನ್ ಸಿದ್ಧ ಮಾಡಿದ್ದ. ಬಲೂಚಿಸ್ತಾನ ಸ್ವತಂತ್ರ ದೇಶವಾದರೂ ಕೂಡ ಪಾಕಿಸ್ತಾನಕ್ಕೆ ಸುಮ್ಮನೆ ಇರೋದಕ್ಕೆ ಸಾಧ್ಯವಾಗಲೇ ಇಲ್ಲ. ನರಿಬುದ್ಧಿಯ ಪಾಕಿಸ್ತಾನ ಯಾವಾಗ ಬೇಕಾದರೂ ತನ್ನ ಮೇಲೆ ದಾಳಿ ಮಾಡಬಹುದು. ಆ ಕಾರಣದಿಂದಲೇ ಬಲೂಚಿಸ್ತಾನದ ಸರ್ಕಾರ ಸೇನೆಯನ್ನ ಯುದ್ಧಕ್ಕೆ ಸಿದ್ಧವಿರುವಂತೆ ಸೂಚಿಸಿತ್ತು. 1948ರ ಮಾರ್ಚ್ 27ರಂದು ಪಾಕಿಸ್ತಾನ ಬಲೂಚಿಸ್ತಾನದ ಕಲತ್ ಮೇಲೆ ದಾಳಿ ನಡೆಸಿತ್ತು. ಪಾಕಿಸ್ತಾನ ಯುದ್ಧ ಸಾರ್ತಾ ಇದ್ದಂತೆ ಬಲೂಚಿಸ್ತಾನ ಬಾಂಗ್ಲಾದೇಶ ಮತ್ತು ಭಾರತದ ಬಳಿಯಲ್ಲಿ ಸಹಾಯ ಕೇಳಿತ್ತು. ಆದರೆ ಅಂದು ಅಧಿಕಾರದಲ್ಲಿ ಇದ್ದ ಕಾಂಗ್ರೆಸ್ ಸರ್ಕಾರ ಬಲೂಚಿಸ್ತಾನಕ್ಕೆ ಸಹಕಾರವನ್ನು ನೀಡಲು ನಿರಾಕರಿಸಿತ್ತಂತೆ. ಸ್ವಾತಂತ್ರ್ಯ ನಂತರದಲ್ಲಿ ಸುಮಾರು 200 ದಿನಗಳ ಕಾಲ ದೇಶ ಅನಿಸಿಕೊಂಡಿದ್ದ ಬಲೂಚಿಸ್ತಾನ ನಂತರ ಪಾಕಿಸ್ತಾನದ ಕೈವಶವಾಗಿತ್ತು. ಪಾಕಿಸ್ತಾನ ಈ ದೇಶವನ್ನ ರಾಜ್ಯ ಅಂತ ಘೋಷಣೆ ಮಾಡಿತ್ತು. ಅಂದಿನಿಂದ ಇಂದಿನವರೆಗೂ ಬಲೂಚಿಸ್ತಾನ ಪಾಕಿಸ್ತಾನದ ಒಂದು ಪ್ರಾಂತ್ಯವಾಗಿಯೇ ಇದೆ. ಪಾಕಿಸ್ತಾನಿಯರನ್ನ ಕಂಡ್ರೆ ಬಲೂಚಿಸ್ತಾನದವರಿಗೆ ಆಗೋದೇ ಇಲ್ಲ. ಕಳೆದ 75 ವರ್ಷಗಳಿಂದಲೂ ಬಲೂಚಿಸ್ತಾನ ಹಾಗೂ ಪಾಕಿಸ್ತಾನದ ನಡುವೆ ಕಿತ್ತಾಟ ನಡೆಯುತ್ತಲೇ ಇದೆ. ಅಂದಿನಿಂದ ಇಂದಿನವರೆಗೂ ಕೂಡ ಬಲೂಚಿಸ್ತಾನದಲ್ಲಿ ಪ್ರತ್ಯೇಕ ದೇಶಕ್ಕಾಗಿ ಹೋರಾಟ ನಡೀತಲೇ ಇದೆ. ಇಂದು ಪಾಕಿಸ್ತಾನವನ್ನೇ ಮಣಿಸುವ ಹಂತಕ್ಕೆ ಬಲೂಚಿಸ್ತಾನ ಬಲಿಷ್ಠವಾಗಿ ಬೆಳೆದು ನಿಂತಿದೆ. ಉಗ್ರ ಸಂಘಟನೆಗಳು ಕೂಡ ಬಲೂಚಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡ್ತಿವೆ. ಸದ್ಯ ಬಲೂಚಿಸ್ತಾನದವರನ್ನ ಬಿಟ್ಟು ಬೇರೆ ಯಾರಾದರೂ ತಮ್ಮ ಪ್ರಾಂತ್ಯದ ಒಳಗೆ ಪ್ರವೇಶಿಸಿದ್ರೆ ಕೊಂದು ಹಾಕಲಾಗುತ್ತೆ. ಜನ, ನಾಯಕರು, ಮಿಲಿಟರಿ ಯೋಧರು ಸೇರಿದಂತೆ ಈವರೆಗೆ ಒಟ್ಟು 3000ಕ್ಕೂ ಅಧಿಕ ಮಂದಿಯನ್ನ ಬಲೂಚಿಗಳು ಕೊಂದು ಹಾಕಿವೆ. ಇದೇ ಕಾರಣಕ್ಕೆ ಬಲೂಚಿಸ್ತಾನಕ್ಕೆ ತೆರಳೋದಕ್ಕೆ ಪಾಕಿಸ್ತಾನದ ಯಾರಿಗೂ ಕೂಡ ಧೈರ್ಯ ಇಲ್ಲ. ಬಲೂಚಿಸ್ತಾನಕ್ಕೆ ಅಮೆರಿಕ ಬೆಂಬಲ. ಅಖಂಡ ಭಾರತದಲ್ಲಿ ಅತ್ಯಂತ ಬಲೂಚಿಸ್ತಾನ ಶ್ರೀಮಂತವಾಗಿತ್ತು. ಇಲ್ಲಿ ಹೇರಳ ಪ್ರಮಾಣದಲ್ಲಿ ಖನಿಜ ಸಂಪತ್ತಿತ್ತು, ಫಲವತ್ತಾದ ಕೃಷಿ ಭೂಮಿ ಇತ್ತು, ಆಯಕಟ್ಟಿನ ಸ್ಥಳ ಇದು. ಇದೇ ಕಾರಣದಿಂದಲೇ ಬಲೂಚಿಸ್ತಾನದ ಮೇಲೆ ಈಗಾಗಲೇ ಚೀನಾ, ಇರಾನ್ ಕಣ್ಣಿಟ್ಟಿದೆ. ಚೀನಾ ಇಲ್ಲೊಂದು ಬಂದರು ಅಭಿವೃದ್ಧಿ ಮಾಡಿದೆ. ಇರಾನ್ ಮೇಲಿನ ದಾಳಿಯ ವೇಳೆಯಲ್ಲಿ ಪಾಕಿಸ್ತಾನ ಬಲೂಚಿಗಳನ್ನ ಕೊಂದು ಮುಗಿಸಿದೆ. ಇದರಿಂದಾಗಿ ಬಲೂಚಿಗಳು ಪಾಕಿಸ್ತಾನದ ವಿರುದ್ಧ ತಿರುಗಿಬಿದ್ದಿದ್ದಾರೆ. ಇನ್ನೊಂದೆಡೆಯಲ್ಲಿ ಚೀನಾ ಬಲೂಚಿಸ್ತಾನದಲ್ಲಿ ಹೂಡಿಕೆ ಮಾಡ್ತಿರೋದು ಬಲೂಚಿಗಳಿಗಿಷ್ಟವಿಲ್ಲ. ಹೀಗಾಗಿಯೇ ಚೀನಿಯರನ್ನ ಬಲೂಚಿಗಳು ಕಂಡ ಕಂಡಲ್ಲಿ ಕೊಂದು ಮುಗಿಸುತ್ತಿದ್ದಾರೆ. ಪಾಕಿಸ್ತಾನ, ಚೀನಾದ ಮೇಲೆ ಬಲೂಚಿಸ್ತಾನಿಯರು ತಿರುಗಿ ಬಿದ್ದಿರೋ ಲಾಭ ಪಡೆಯೋದಕ್ಕೆ ಅಮೆರಿಕ ನೋಡ್ತಿದೆ. ಜೊತೆಗೆ ಪಾಕಿಸ್ತಾನ ಈಗಾಗಲೇ ಚೀನಾದ ಜೊತೆ ಸಖ್ಯ ಬೆಳೆಸಿದೆ. ಪಾಕಿಸ್ತಾನ, ರಷ್ಯಾಗಳು ಕೂಡ ಒಂದಾಗೋ ಸೂಚನೆ ಕೊಟ್ಟಿವೆ. ಇದೇ ಹೊತ್ತಿನಲ್ಲಿ ಬಲೂಚಿಸ್ತಾನಕ್ಕೆ ಅಮೆರಿಕ ಬೆಂಬಲ ಕೊಟ್ರೆ ಬಲೂಚಿಸ್ತಾನ ಪ್ರತ್ಯೇಕ ರಾಷ್ಟ್ರವಾಗುತ್ತೆ. ಅಲ್ಲದೆ ವಿಶ್ವಸಂಸ್ಥೆ ಕೂಡ ಈ ದೇಶಕ್ಕೆ ಮಾನ್ಯತೆ ನೀಡುತ್ತೆ ಅಂತ ಖುದ್ದು ಪಾಕಿಸ್ತಾನದ ಪಾರ್ಲಿಮೆಂಟ್ನಲ್ಲಿ ಪಾಕಿಸ್ತಾನದ ಅತ್ಯಂತ ಪುರಾತನ ರಾಜಕೀಯ ಪಕ್ಷದ ಮುಖಂಡ ಫಜಲುರ್ ರೆಹಮಾನ್ ಹೇಳಿಕೆ ಕೊಟ್ಟಿದ್ದಾರೆ. ಅಮೆರಿಕಾಗೆ ಬಲೂಚಿಸ್ತಾನ ಬೆಂಬಲ ಕೊಟ್ರೆ ಪಾಕಿಸ್ತಾನವನ್ನ ಹತ್ತಿಕ್ಕೋದಕ್ಕೆ ಸಾಧ್ಯವಾಗಲಿದೆ. ಜೊತೆಗೆ ಇಲ್ಲಿರುವ ಖನಿಜ ಸಂಪತ್ತು ಲೂಟಿ ಹೊಡಿಬಹುದು. ಅಷ್ಟೇ ಅಲ್ಲ, ಗಲ್ಫ್ ರಾಷ್ಟ್ರಗಳಿಂದ ಅಪಾರ ಪ್ರಮಾಣದಲ್ಲಿ ತೈಲ ಸಂಗ್ರಹಣೆ ಮಾಡೋದಕ್ಕೆ ಕೂಡ ಸಾಧ್ಯವಾಗಲಿದೆ ಅನ್ನೋದು ಅಮೆರಿಕ ಲೆಕ್ಕಾಚಾರ. ಈಗಾಗಲೇ ಹಲವು ರಾಷ್ಟ್ರಗಳನ್ನ ಕೈವಶ ಮಾಡಿಕೊಂಡಿರೋ ಅಮೆರಿಕ ಸದ್ಯ ಪಾಕಿಸ್ತಾನವನ್ನ ಇಬ್ಬಾಗ ಮಾಡೋದು ಖಚಿತ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.